ಪ್ರಿಯ ವೀಕ್ಷಕರೇ, ನಮಸ್ತೆ. ಇಂದಿನ ದಿನಗಳಲ್ಲಿ ಅದೆಷ್ಟೋ ಅಶಕ್ತರಿಗೆ, ಬಡವರಿಗೆ, ಮನೆ ಇಲ್ಲದವರಿಗೆ ವಿವಿಧ ಸಂಘಟನೆಗಳು ಮನೆ ಕಟ್ಟಿಕೊಡಲು ಮುಂದೆ ಬರ್ತಾ ಇವೆ. ಅದಂತಹ ನಿದರ್ಶನಗಳು ಇತ್ತೀಚೆಗೆ ನಮ್ಮ ಕಣ್ಣ ಮುಂದೆ ಬಂದಿವೆ. ಹಲವಾರು ಸಂಘ ಸಂಸ್ಥೆಗಳು, ಸಂಘಟನೆಗಳು ಮನೆಯನ್ನು ನಿರ್ಮಿಸಿಕೊಟ್ಟಂತಹ ಉದಾಹರಣೆಗಳು ಕೂಡ ಇವೆ. ನಾನು ಈಗ ಇರುವಂಥದ್ದು ಜಾಲ್ಸೂರು ಗ್ರಾಮದ ಕದಿಕಡ್ಕ ಎಂಬಲ್ಲಿ. ಇಬ್ಬರು ವಯೋವೃದ್ಧೆಯರು ಈ ಮನೆಯಲ್ಲಿ, ಅಂದರೆ ಈ ಗುಡಿಸಲಿನಲ್ಲಿ ಜೀವನ ಸಾಗಿಸ್ತಾ ಇದ್ದಾರೆ. ಬನ್ನಿ, ಅವರು ಅವರ ಮನೆಯ ಪರಿಸ್ಥಿತಿ ಏನು, ಅವರು ಹೇಗೆಲ್ಲ ಇದ್ದಾರೆ, ಹೇಗೆ ವಾಸ ಜೀವನ ಸಾಗಿಸ್ತಾ ಇದ್ದಾರೆ ಅಂತೇಳಿ ಎಂಬುದನ್ನು ಅವರಿಂದಲೇ ಕೇಳಿ ತಿಳ್ಕೊಳ್ಳೋಣ ಬನ್ನಿ. ಈಗ ನನ್ನ ಜೊತೆ ಬೇಬಿಯವರಿದ್ದಾರೆ. ಬನ್ನಿ, ಅವರೊತ್ತಿಗೆ ಮಾತಾ ಮಾತಾಡೋಣ. ಏನೆಲ್ಲ ಹೇಳ್ತಾರೆ ಅವರು, ಇಲ್ಲಿ ಎಷ್ಟು ವರ್ಷದಿಂದ ವಾಸಿಸ್ತಾ ಇದ್ದಾರೆ ಅಂತೇಳಿ ಕೇಳಿ ತಿಳ್ಕೊಳ್ಳೋಣ ಬನ್ನಿ.
ಇಲ್ಲಿ ನಾವು ಮೂವತ್ತಾರು ವರ್ಷ ಆಯಿತು.
ಮೂವತ್ತಾರು ವರ್ಷ.
ಹ್ಞೂ.
ಹ್ಞೂ. ಮೊದಲು ಎಲ್ಲಿದ್ರಿ?
ಮೊದಲು ನಾವು ಅತ್ತಾಗೆ ಕೇರಳದಲ್ಲಿ ದೇವಸ್ಥಾನದಲ್ಲಿ ಹೀಗೆಯೇ ಹೋಗಿದ್ದೆವು.
ಹಾಂ
ನಾನು ನನ್ನ ಅಮ್ಮನು ಹುಷಾರಿಲ್ಲದೆ ತಿರುಗಾಟ, ನಮಗೆ ಮನೆ ಅಂತೇಳಿ ಆಧಾರ ಇಲ್ಲ ಆಯಿತು.
ಹಾಂ ಹಾಂ ಇಲ್ಲಿ ಹಾಂ
ಅದಕ್ಕಿಂತ ಮುಂಚೆ ಶುರುವಿಗೆ ಕದಿಕಡ್ಕ ಇಲ್ಲಿ ಶೇಷಪ್ಪ ಗೌಡರ ಜಾಗೆಯಲ್ಲಿ ಇದ್ದೆವು, ಕೇಪಣ್ಣನ ಮನೆ ಹತ್ರ.
ಹಾಂ ಹಾಂ ಹಾಂ
ಅದು ಅದರ ನಂತರ ಅದೇ ತಿರುಗಾಟ ಆಯಿತು.
ಹಾಂ ಇಲ್ಲಿ ಇಲ್ಲಿಗೆ ಬಂದ್ರಿ.
ಅದರ ನಂತರ ಬಂದು ಇಲ್ಲಿ ಕೂತೆವು.
ಹ್ಞೂ
ಅದರ ಮೇಲೆ ಈಗ ಹೀಗೆ ನಮ್ಮ ಜೀವನ ಹೋಗ್ತಾ ಉಂಟು.
ಹ್ಞೂ.
ಹತ್ತು ವರ್ಷ ಶಾಲೆ ಅಡಿಗೆ ಕೆಲಸಕ್ಕೆ ಸೇರಿದೆ,
ಅಡಿಗೆ ವರ್ಷಕ್ಕೆ ಎಲ್ಲಿ, ಯಾವ ಶಾಲೆಯಲ್ಲಿ ಸೇರಿ?
ಕದಿಕಡ್ಕ ಶಾಲೆ, ಕದಿಕಡ್ಕ ಶಾಲೆಗೆ ಸೇರಿದೆ.
ಕದಿಕಡ್ಕ ಶಾಲೆ. ಎಷ್ಟು ವರ್ಷ ಮಾಡಿದ್ದೀರಿ ಅಲ್ಲಿ ಅಡಿಗೆ ಕೆಲಸ?
ಹತ್ತು ವರ್ಷ ಹತ್ತು ವರ್ಷ ಮಾಡಿ ಬಿಟ್ಟಾಗುವಾಗ ನನಗೆ ಸನ್ಮಾನ ಎಲ್ಲ ಕೊಟ್ಟಿದ್ದಾರೆ.
ಹತ್ತು ವರ್ಷ. ಈಗ ಹಾಂ, ಎಷ್ಟು ವರ್ಷ ಆಯ್ತು ಈಗ ಬಿಟ್ಟು?
ಬಿಟ್ಟು ಸಾಧಾರಣ ಇದು ಹದಿನೈದು ಹದಿನಾರನೇ ವರ್ಷ ಅಂತ ಅಮ್ಮ ತೀರೋದ ಮೇಲೆ ಬಿಟ್ಟಿದ್ದೇನೆ.
ಹಾಂ, ನಿಮ್ಮ ಅಮ್ಮ ತೀರಿ ಹೋಗಿ ಎಷ್ಟು ವರ್ಷ ಆಯಿತು?
ಅಮ್ಮ ಹದಿನಾರನೇ ವರ್ಷ ಇದು.
ಹದಿನಾರು ವರ್ಷ ಆಯಿತು.
ಹ್ಞೂ.
ಮನೆ ಈಗ ನಿಮಗೂ ಹಾಂ ನಿಮಗೂ ಇವರಿಗೂ ಹೇಗೆ ಪರಿಚಯ ಆದ್ದು?
ಸೀತಾ, ಈ ಈಶ್ವರಚಾರಿ ಸೀತಾ ಪರಿಚಯದಲ್ಲಿ ದೇವಾಲಯದಲ್ಲಿ
ಯಾವಾಗ ಇದು, ಎಷ್ಟು ವರ್ಷಗಳ ಹಿಂದೆ?
ಮುಪ್ಪ ವರ್ಷ ಜಾಸ್ತಿ ಅವು.
ಹ್ಞೂ, ಮೂವತ್ತು ವರ್ಷ.
ಅದು ಮುಪ್ಪತ್ತು ಮುಪ್ಪತ್ತೈದು ನಾವು ಎಂಕಲ ಒಂದು ಮೂಳು ಬತ್ತ ಕುಲುತೆ ಅಂಡೆ ಸುಮಾರು ವರ್ಷ.
ಹ್ಞೂ. ಎಂಚ ಪರಿಚಯ ಅಂಡವು?
ಹಾಂ, ಅವು ಪರಿಚಯ ನಂಡ ಆರು ಅಡೆ ಬರ್ಪೈತಿರಿ, ಎಂಕಲ್ಲ ಅಡೆ ಬರ್ಪೇತ ಪೋಪೇತ ಆ ಥರ ಅಲ್ಲಿ ಪರಿಚಯ ಅಂಡು.
ಪರಿಚಯ ಆಯ್ನ ಎಂಚ? ಹಾಂ ಹಾಂ ಹಾಂ
ಪರಿಚಯ ಆಯ್ತಣ್ಣಗ ಪರಪದಾನೆ ಅಂದಂಟ ಒಂದು ಆರು ಒಂದೊಂದು ದಿನ ಒಂದು ತಿರುಬುಕ ಎಂಕಳೆಲ್ಲ ಒಂದು ತುಲೇನಂಡ ಒಳ್ಳೆ ಒಳ್ಳೆ ಪೋತಾನಗ ಪ್ರಾಯ ಎಲ್ಲ ಅಂಡೆ.
ಹ್ಞೂ
ನನ್ನ ಆರೆಗ್ಲ ಒಂಜಿ ಸಂತೋಷ ಒಂಜಿಂಡು ಉಂತುಕೊಂದು ಉಂತೇರು ಅಂಚ ಉಂತುನಾರು. ಬೊಕ ಎಂಕಲ ದಾಲ ಅಂದು ಮಲ್ತುತ್ತು ಲತ್ತದ ಲತ್ತು. ಬೊಕ ಆರ್ನ ಕಂಡನಿ ಬುಡಿತೇರು, ಕಂಡನಿ ಬುಡ್ತು ಕಂಡನಿ ಉಂಡು ಮಗೆ ಉಂಡು ಇತ್ತುಂಡ ದಾನೆ ಅಗ್ಲೇ ಉಪಕಾರ ಗದ್ದಿ ಅರೆಗ್ ಮರ್ಮಳ್ಳ ಮಗೆಲ ಒಂಜಿ ಬಾಲೆ ಉಂಡು ಮಾ ಕಾಣ್ಲ ಪುಂಡ್ಲ ರಡ್ಡು ಎಂಕೇರ್ಲದ್ದಿ
ಈರೆಗ್ ಈರು ಮಾತ್ರ
ಎನ್ನ ಅಪ್ಪೆ ಅಮ್ಮೆ ತೀರತೇರು ಕಂಡನಿ ಜೋಕುಲು ಇದ್ದಿ ನಿರಾಪರದೇಶಿ
ಇತ್ತೆ ಇಂಚ
ಇಂಚನೆ ಉಂಡು ಜೀವನ ಸಾಗುಂಡು. ಐನಿಗೆ ಜಕ್ಕಿ ಕಂಡುಲ
ದಾಯ್ತ ಪೂರ ಬೇಲೆ ಮಲ್ಪರು ಓಡೆ ಪೂರ ಪೋಪರು
ಗೋಡೆ ನೀರು ಕೊಂಡ್ರೆ ಬೊಕ್ಕ ಅಂಗಡಿ ತಾರೆ ಪೋಪೆ ಬೊಕ್ಕ ಬಡೆ ಬರ್ತದೆ ಇನ್ನು ಕಾರ್ ಬೇನೆಟ್ ಇರುಜಿ ಪೋಪೆ ಪೋಪೆ ಪಂಚಾಯತ್ಗೆ ಬಡರ ಪರಡೋ ಅಂತ ಪೋಪೆ ಅಗತ್ಯ ಉಂಡೆ ಎಂಕ್ ಬೋಡ ತೀರು ಪೋಪೆ ಅಂಚ ಪೋಪೆ
ಪಂಚಾಯತ್ ಪೂರ ಪೋಪರ ಹೊರಣಿ ಎ ಸಿ ಬತ್ತಿತ್ತಾರೆ ದಾಯ್ತ ಉಂಡಿರು
ಬತ್ತೀರು ಬತ್ತೀರು ಆರು ಒಂದು ಮರದು ಮಲ್ಪುಪೆ ಬೊಕ್ಕ ಇಲ್ಲು ಕಟ್ಟುದು ಕೊರ್ಪೆ ಮತ ಪಂಡೇರ ಸಣ್ಣ ಅಂದು ಅಂದು
ಹಾಂ ದಾಯ್ತ ಪೂರ ಕೇಂಡರ್ ಎ ಸಿಟ
ಏನಿಗೆ ಅಂತಂದ್ರೆ ಗ್ಯಾಸ್
ಹಾಂ ಅಡಿಗೆಗೆ
ಅಡಿಗೆ ಅದು ಕಣಕ್ ಎಂಕ್ ಕಣಕ್ಕುಂ ಬೇರೆ ಇರು ಇರುಜಿ ಇಲ್ಲಡ್ತಕ್ಕೆ ಎಂತಿಜಿಮ್ಮ ಹಾಂ ತರ್ಪಲ್ಗೆ ಅಂತೆ
ಹಾಂ ಇಲ್ಲ ಅಡಿಗೆ ಇಲ್ಲ ಅಡಿಗೆ ದಾಯ್ತ ಹಾಂ ದಾಯ್ತ ಉಂಡೇರು
ಕೊರ್ಲಿ ಅಂತೀರು ಎಂಕ್ ಬುಕ್ಕ ನಿಂಗಳು ದಾಳ ಕೊಂಚ ಒಂದು ನಾಲ್ಕು ಕಿಲೋ ಅರಿ ಕೊರ್ಲಿ ಗಜ್ಜಿಗೆ ಬಡಾಪೇತುಂಡು ಬೊಕ್ಕ ಮಾರ್ತವೆ ತಮ್ಮ
ಇತ್ತೆ ಅರಿ ಅರಿ ಪೂರ ದಾಯ್ತ ಮಲ್ಪರು ಇಜ್ಜಾಂಡ ಬಾಕಿ ಟೈಮ್ ಇರು
ಬಾಕಿ ಟೈಮುಟು ಇಂದು ಈ ಪೆನ್ಷನ್ ಇಕ್ಕಂಡತ್ತ ಐತು
ಪೆನ್ಷನ್ ಏತ್ ಬರ್ಪುಂಡು
ಪೆನ್ಷನ್ ಎಣ್ಮನೂದು ಎಣ್ಮನೂದು ಬರ್ಪುಂಡು ತಿಂಗಳಿಗೂ ಐಟ್ ಮಾತ ಸುಧಾರಣೆ ಮಲ್ತೊಂದು ಬರ್ಪೆ.
ಒಂದು ತಿಂಗಳಿಗೆ
ಅವ ಎಂಕ್ ಊದುಬತ್ತಿ ಕರ್ಪೂರ ದಾಲ ಆಂಟ ಅಪ್ಪೆಗ್ ಬೊಕ್ಕ ಒಂಜಿ ನೂದು ರೂಪಾಯಿ ನೂದು ರೂಪಾಯಿ ತಾವು ಅರಿ ದೆಪ್ಪೆ ಮುಗಿಲ್ಟ ಅಗ್ಲು ಕೊರ್ಪೆರ್. ಐ ಒಂದು ಐದು ಕೆ ಜಿಗೆ ನೂದು ರೂಪಾಯಿ, ಪತ್ತು ಕೆ ಜಿಗೆ ഇരുന്നೂರು ರೂಪಾಯಿ ಕೊರೊಡು. ಅದು ಕೊಂಡ ತಾಡೆಗೆ ಅರಿಲ ಐದು ಕೆ ಜಿ ಆನಾಗ ಸುಧಾರಣೆ ಬರ್ಪುಂಡು ಉದ್ದ ಒಯ್ಪುವ ಅಂಚ ಮಲ್ಪುವ.
ಈ ಗುಡಿಸಲನ್ನು ಇವರೇ ಸ್ವತಃ ಕಟ್ಟಿಕೊಂಡಿದ್ದಾರೆ. ಬನ್ನಿ, ಅವರು ಈ ಗುಡಿಸಲನ್ನು ಹೇಗೆ ಕಟ್ಟಿಕೊಂಡಿದ್ದಾರೆ ಮತ್ತು ಅವರು ದೇವರನ್ನು ಅಲ್ಲಿ ಒಳ್ಳೆ ಒಂದು ಪೂಜಿಸ್ತಾ ಇದ್ದಾರೆ. ಆ ದೇವರನ್ನು ಯಾವ ರೀತಿಯಲ್ಲಿ ಪೂಜಿಸ್ತಾ ಇದ್ದಾರೆ, ಅವರು ಅವರಿಗೆ ಯಾವ ರೀತಿಯಲ್ಲಿ ಅವರು ದೇವರು ಬಂದು ಹೇಳ್ತಾ ಇದ್ದಾರೆ ಎಲ್ಲ ಕೇಳಿ ತಿಳ್ಕೊಳ್ಳೋಣ ಬನ್ನಿ.
ಇಲ್ಲ ಅಪ್ಪೆ ಪಂಡೇರು ಏನು ಬೋಡೊಂದಿತ್ತುಂಡ ಮಾಲ್ಪು ನಂಡೇರು ಏನೇನು ಬರಿಯರ ಬರಿಯರ ಬಲ್ಲಿ ಆ ಶುದ್ಧ ಆಪುಂಡು. ಐ ಪನ್ಪೇರು ಐವತ್ತೆರಡು ವರ್ಷ ಅಂಡು ಭೂಮಿ ಟೀಚಿನ ದೇವಾಲಯ ಒಂಜೆಲ್ಲ ಶುದ್ಧ ಇದ್ದಿಂದು ಐವತ್ತೆರಡು ವರ್ಷ ಅಂಡು.
ಹೌದಾ? ಫೋಟೋನ ಫೋಟೋನ ದೇವರನ್ನ
ಹಾಂ ಏರ್ನ ಎಂಕಲ್ನ ಫೋಟೋ ಇದ್ದಿದ್ದು ನಂದ ದೀಪ ದೀಪ ಮಾತ್ರ ಎಣ್ಣೆ ಗುಟ್ಟುಡು ಒತ್ತೋಡು ಮೂಚಾರು ಲೀಟ್ರ್ ಎಣ್ಣೆ ಅರಗು ಓಡು ಎಂಕ್ ಜನ ಕರಿಪುಡು ಅಂಚ ಇಂದು ಪಂಡೇರು ಅಂಚ ಏನು ತಾನೆ ಮಲ್ತೆ ಅಪಗ ಸಾಧಾರಣ ಕಾರ್ ತಿಂಗಳಿಗೆ ಗಿಟ್ಟ ಗಾಳಿಯ ಬರ್ಸನ ಅಣ್ಣ ಅಪ್ಪೆ ಬಂಡೇರೆ ಬೋಡು ಬೋಡುಂದಿತ್ತುಂಡ ಮಾಲ್ಪುಡುಂದು ಈ ನಾಲು ಗೋಡೆ ಈ ಇಲ್ಲಿತ್ತುಂಡೆ ಗೋಡೆ ಪೂರ ಮಗರ್ಡೆ ಪೂರ ಒಯ್ಯಿ ಇಂದತ ಈ ಅಪ್ಪೆಗೆ ಕಟ್ನ ಗುಡಿತ್ತ ಉಂಡತ ಐನ ಮೂಜಿ ಗೋಡೆತ ಮಣ್ಣುಂಡೈಟು ಏನೇ ದೆತ್ತು ಬಾರ್ದು ಏನೇ ಏರ್ಲ ಬನ್ನಿ ನಂಡೇರೆ ಏನೇ ಒರ್ತಿಯೇ ಮಲ್ತದು ದ ವರ್ಷ ತವಂಗ ಪತ್ತು ಪತ್ತೊಂಜಿ ವರ್ಷ ಪತ್ತೊಂಜಿ ವರ್ಷ ಅವು ಇಪ್ಪತ್ತೈದು ವರ್ಷ ಅಂಡ.
ಇದು ಇರು ಒತ್ತಿಯೇ ಈರೊರಿಯ ಕಡತನ ಒರ್ತಿಯೆ ಇಂದೇನು ಪೂರ ಇಂದೇನು ನಿಕ್ಲೆ ಉಂತಿಯಾರ
ಇಂದು ಅಪ್ಪನ ಗುಡಿ ಆತೆ ಪದಿನೈದು ಪದಿನೈದು ಇಂದು ಅಪ್ಪನ ಗುಡಿ ಇಂದು ಪೂರ ಈ ಅಪ್ಪನ ಗುಡಿ ಉಂಡತ್ತ ಈ ಬೌಂಡ್ರಿ ತೊಳ ಇತ್ತನ ಕಟ್ಟುವನ ಪೂರ ಎನ್ನ ಇಟ್ಟೆ ಕಟ್ಟನ.
ಈರೇ ಕಡತನ ಒರ್ತಿಯೆ ಇಂಬೇರಿ ಜಂಡಪಗ
ಆ ರೀತಿ ಆ ರೀತಿ ಅಡಿಗೆ ಅಡಿಗೆ ಅವಡು ಪೆತ್ತಾಗ ಮಂತಿ ಅವಡು ಸಪ್ಪ ಅವಡು ಮತ ಅವಡು ಇಂದೇನೆ ಕಟ್ಟಿರ ಏನು ಕಾಡಿದ್ದು ದಂಡು ಏನೇ ಉಂಬುತನ ಏನೇ ಕೊಣತದನ ಏನೇ ಪಾಡ್ತನ ಏನೇ ಗುಂಡಿ ಎತ್ತದನ ಏನೇ ಕಟ್ಟತನ ಏನೇ ದನ ದಳ ಎಲ್ಲ ಮಾಡ್ತದನ.
ಈರ್ನ ಇಲ್ಲು
ಇಲ್ಲು ಕಟ್ಟುತ್ತಾ ಇಲ್ಲು ಕಟ್ಟುತ್ತ ಜನ ಮಾಡ್ತದೆ. ಅವನು ಇಪ್ಪತ್ತೈದು ಇಪ್ಪತ್ತು ಮುಪ್ಪತ್ತೈದು ವರ್ಷ ಮಾಯಿಲೆ ಮಾಯಿಲೆ ಇತ್ತಿತ್ತ ಆಯ ದಳ ಬಡಿಯರ ಬರ್ತದನ ಗೊತ್ತಂಡ.
ಜನ ಮಲ್ತು ಕಟ್ಟದನ ಜನ. ಹಾಂ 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 ಹಾಂ
ಬುಕ್ಕ ಸುರೂಗು ಕಂಬ ಹೊಡ್ದು ಕಟ್ಟುತ್ತನ ಕರ್ಪ ಅಮ್ಮದೇವು ತೀರುಂಡು.
ಹ್ಞೂ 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 ಅವು ಜನ ಜನ ಜನಕ್ಕಳು ಬತ್ತು ಕಟ್ಟದನ ಈರ.
ಬುಕ್ಕ ಕುಟ್ ಅವು ಕುಟ್ಟನೆ ರಾ ಕುಟ್ಟನೆ ರಾತ್ರಿ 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 ಕಟ್ಟುತ್ತನತ್ತ ಪಗೆಲತ್ತೆ ಬುಕ್ಕ ಕುಟ್ಟಿ ಗೊತ್ತಾಂಡ. ಬುಕ್ಕ ಎಂಕಲ್ನ ಬೇ ಇಪ್ಪೇತೆ ಏರು ಇಂದು ಅಜ್ಜ ನಮಗೆ ಸಂಕಪೆ ತೀರೋಯ್ನಾಯಿ ಆಯ್ತೆ ಆಯೆ ಮಿತ್ತಿರ್ತು ಪೂತು ಗ್ಯಾಸ್ ಲೈಟ್ ಮತ್ತು ಆಯೆ ಕೊಂಡು ಬರ್ತನ ಗ್ಯಾಸ್ ಲೈಟ್ ಒಂಜಿ ಬೆಂಚಿ ಮಾತ ಒಂಜಿ ಮಾಯಿಪು ಪೂರ ಅಂಚ ಬೊಲ್ಪನಾಗ ಇನ್ನು ನಾಲ್ಕು ಕಂಬ ಪಾಡ್ದು ಕಟ್ಟುತ್ತೇವೆ.
ಹ್ಞೂ
ಅಂಚ ಅವು ಆನೂರು ಕಟ್ಟುತ್ತನ ಅಪಗ ಸುರುಗು ಈ ಮುಪ್ಪತ್ತೈದು ವರ್ಷ ದುಂಬು ಕಟ್ಟುತ್ತನ ಪೆರಪ್ಪ ಇನ್ನು ಪೊಲ್ತುತ್ತು ತರ ಮಾತ್ರ ಇಕ್ಕನಾಗ್ಲೇಟ ಪೂರ ಕಟ್ಟಾಯ ಬುಕ್ಕ ದಾನೆ ಅಂತನ ಅಗ್ಲೇನು ಮುಗ್ಲೇನು ಪೂರ ಕಟ್ಟಾಯ.
ಈ ಪೆನ್ಷನ್ ಇರು ತೊಂದುಳ್ಳಾರು ಎನ್ಮೂರು ರೂಪಾಯಿ.
ಪೆನ್ಷನ್ ಮನ್ನೂರು ಇಕ್ಕೊಂಡು ಹ್ಞೂ ಅಂಚ ಮಾತ ಅಂಚ ಇಪ್ಪುಂಡು.
ಈರು ನಡ್ತೊಂದು ಪೋಂದಿತ್ತಾರತ ಇತ್ತೆ ನಡಪ್ಯರ ಇಂಚ ಐನೆ ಕೊಡ್ತುಕೋ.
ಹಾಂ ಬುಕ್ಕೋ ಅವು ಏನು ಪಂಡಿಜನ ಪತ್ತು ಮೂಜಿ ತಿಂಗಳು ತವಳಾಯಿ ಅತ್ತಕ್ಕ ಮೂಜಿ ತಿಂಗಳು ತವಳಾಯಿ.
ಹ್ಞೂ ಸೊಂಟ ಬೇನೆ
ಮೂಜಿ ತಿಂಗಳಾಂಡ ಹ್ಞೂ
ಹಾಂ
ಹ್ಞೂ
ಅವು ಬತ್ತಿಗ ಈ ಬಂಡ ಬತ್ತಿಗ
ಅವು ಬಣ್ಣದ எனக்கு ಮಂಡೆ ರೋಗಲದ್ದಿ.
ಮಣ್ಣು ಬಾಡ್ ನಡ್ತುಕೋ.
ಅಯ್ಯೋ ಇತ್ತನ ನಿಗಲ್ನ ವಾ ಸಪ್ಪೋ ಪಂತ್ಯ ಎಂಚಿ ಕಟ್ಟಾಲ ಉಂಬೈತೆ ಏನು ಉಂಬೈತನ ಇಂಕು
ಹ್ಞೂ
ಅಂಚ ಇತ್ತೆ ಬತ್ತನ
ಈರು ದುಂಬು ದಾಯ್ತ ಬೇಲೆ ಮಾಡ್ತಾ ಈ ಕಣಕ ದುಂಬುಣ್ಣ.
ಏರು ಏನು ಕಣಕ್ ಬುಕ್ಕ ಕೂಲಿ ಕೆಲಸ ಹೋಗ್ಬತ್ತೆ.
ಹ್ಞೂ
ಅಂಗನವಾಡಿ
ಅಂಗನಾಟಿ ಪತ್ತು ವರ್ಷ ಪತ್ತು ವರ್ಷ ಅಂಗನಾಡಿ ಹೊಂಡ ಮಧ್ಯಾಹ್ನದಕ್ಕೆ ಬತ್ತುತ್ತು ವಾಳೆ ಕೊಯ್ಯರ್ನೋ ನೇಜಿಗೋ ಮತ್ತೆ ಪೋಪೈತೆ
ಅಂಗನವಾಡಿ ಅಂಗನವಾಡಿ ಇತ್ತಾರೆ ಅಂಗನವಾಡಿ ಹ್ಞೂ ಶಾಲೆ ಶಾಲೆ ಹಿಡಿತಾರೆ. ಹ್ಞೂ ಶಾಲೆ ಹಿಡಿತಾರೆ.
ನೇಜಿಗೆ ಹೋಗಿದ್ದಾರೆ.
ಪೋಪೈತೆ ಬುಕ್ಕ ಸಾಲೆ
ಶಾಲೆ ಗಂಜಿ ಇದೇ ರೀತಿ ಟೈಮ್ ಹೋಗ್ತಾರೆ ಪತ್ತು ವರ್ಷ.
ಪತ್ತು ವರ್ಷ ಪೋತೆ ಮುಖ್ಯ ಅಡಿಗೆ ಹತ್ತು ಹೋತನ ಅಪ್ಪ ನಾನ್ನೂರು ರೂಪಾಯಿ ಮುನ್ನೂರು ರೂಪಾಯಿ ಆಪೆದಾಗಲಿ ಕಡಿ ಏನಕ್ಕೆ ಅಂಚ ಸಂಬಳ ಮತ್ತು ಜೀವನ ಅನ್ಬೇಕು ಯಾರು ಜೀವನಕ್ಕೇನು.
ಹ್ಞೂ
ಅಪ್ಪ ಅಮ್ಮ ಆಗ ಅಮ್ಮ ಏನು ಅಮ್ಮಲ ಇತ್ತಾರೆ
ಈ ಮನೆ ನಿಮಗೆ ಮನೆ ಕಟ್ಟಿಕೊಡ್ಬೇಕು.
ಹ್ಞೂ
ಮಕ್ಳೆ ಖರ್ಚಿಗೆ ಹೇಳ್ತಾರೆ ಹಾಕುಡತ್ತೆ ಐಕೆ ಬುಕ್ಕ ಇತ್ತೆಂಡ ಒಂಜಿ ಐವತ್ತು ರೂಪಾಯಿ ಏರಂಟ ಕೊರುವೇರು ಅಪ್ಪಂಗೆ ಏರು ಕೊರ್ಪೇರು ಅಮ್ಮ ಅಮ್ಮ ಅಂತ ಇಪ್ಪುನಾಗ ಅಂಚ ಬುಕ್ಕ ಏನು ಏನಮ್ಮ ಏನು ಏನು ಅವರು ಪೋಪುಜೆರ್ ಅರೇನು ಕಡಪುಂಡಲ್ಲ ಐಕೆ ಹಬ್ಬ ದಿಬ್ಬ ಅಂತ ಪೋಂಟೆ
ಹ್ಞೂ ಅರಿ ಪೂರ ಕೊಂತರ್ಪುಣ ಈರೆ ಅದಾರ ಈರು. ಹ್ಞೂ
ದಸ್ಕತ್ ಆಡುತ್ತಾ
ಐಕ್ ಐಕ್ ಪೂರ ಒಂದು ಅರಿ ಎಣ್ಣೆ ಕೊಂಡ್ರು ರೂಪಾಯಿ ಇತ್ತೆ ಕೊಂಡ್ರು ಜನ ಬೋ ಅಂತ ಮುಪ್ಪತ್ತೈದು ಕೆ ಜಿ ಅರಿಲ್ಲ ಮುಪ್ಪತ್ತು ಇಪ್ಪತ್ತೈದು ಸರಿ ಕೊಂಡ್ರೆ ಉಂಬುತೆ.
ಹ್ಞೂ ಹ್ಞೂ ಇಂಚ ಕೊಂಟ್ರು ಹಾಂ ಇತ್ತೆ ದುಂಬು ದುಂಬು ಒಂಬತ್ತವ್ರು ಬರೋಯ್ತಾರೆ ಇತ್ತೆ ಇತ್ತೆಂಚ ಕೊಂಡ್ರು ಇತ್ತೆಂಚ ಕೊಂಡ್ರು
ಇತ್ತೆ ಕೋಡ ನಿಗರ್ತೊಂದು ಹೊತ್ತೆ ಕೊರತದೆ ನಂಗೆ ಏಪೋಲ ಒರಿ ಏರು ಗುರು ಇದು ಒಂಜಿ ಸಾಮಾನ್ಯ ಬೋಡು ನಂಗೆ ಏಪೋಲ ಒರಿ ಇದು ಮಾಲ್ಪೇನ ಅವು ಮಾಲ್ಪಾಯ್ ನಮ್ಮ ಬುಕ್ಕರಿಯನ್ನು ದೂರ ತೋಯ್ತು ಮತ್ತೆ ಸುಖ ಹೋಯ್ತು ಅಂಚ.
ಸರಿ.
ಅಂಚತೆ ಅಗತ್ಯ ಬೋಡಾಯಿನ ಸಾಮಾನು ದನ್ನು.
ಇತ್ತೆ ಈರೆಗೆ ಒಂಜಿ ಇಲ್ಲು ಏರಂಡ ಕಟ್ಟದು ಇಲ್ಲು ಬೋಡ ಬೊಡ್ಚ
ಎಂಕ್ಲೇ ಕೊರಿಯರ್ನ ಬಿಡು.
ಹಾಂ, ಏರಂಡ ಕೊರಿಯರ್ನ ಬೋಡು ಕಟ್ಟದು ಕೊರಿಯರ್ನ ಎಡ್ಡೆ.
ಸರಿ ಇತ್ತೆ ಸಂತೋಷ ಕೊರಿಯರ್ನ ಇದು ಸ್ವಲ್ಪ ರಡ್ಡು ಗೈಟೆ ಅಪ್ಪನ ಪ್ರಸಾದ ಒಂದು ಎಂಕ್ಲೆ ಕೊರ್ನ ಮಾತೆಲ್ಲ ಪತ್ತು ಜನ ಕೊಡುತ್ತುಂದು ಅತ್ತಂಡ ಬೊಕ್ಕ ಎಂಕ್ಲೆ ದಾನೆ ಮಲ್ಪೆರೀರು ಕೊರು ದೆಪ್ಪು ದೀರಿಂದ ಅವು ಆಪಣ ಎಂಬರನ ಪೆಟ್ಟು ಮಾಡುವೇರು ಎಂಕ್ಲೆ ತೊಂಡಿಲಿ.
ಹ್ಞೂ ಅಂದಂದು ಇರೇ ಪ್ರಾಯ ಬಣ್ಣ ಇರು ಅರವತ್ತೆರಡು ವರ್ಷ ಉಂಟು.
ಅರವತ್ತೆರಡು.
ಈ ಇಬ್ಬರು ವಯೋವೃದ್ಧೆಯರು ಅವರ ಪರಸ್ಪರ ಭೇಟಿಯೇ ಒಂದು ರೋಚಕ ಕತೆ. ಕೇರಳದ ಪಡ್ಯತಡ್ಕ ಎಂಬಲ್ಲಿ ಇಬ್ಬರು ಕೂಡ ಪರಸ್ಪರ ಭೇಟಿಯಾಗಿ ಅಲ್ಲಿ ಆ ಬಳಿಕ ಈ ಕೊಲ್ಲಮೊಗ್ರದ ಭಾರತಿ ಅಂತ ಹೇಳುವವರು ಇವರ ಜೊತೆ ಸೇರಿಕೊಂಡು ಇಲ್ಲಿ ಈಗ ವಾಸಿಸ್ತಾ ಇದ್ದಾರೆ. ಬನ್ನಿ ಅವರಿಂದಲೇ ಕೇಳಿ ತಿಳ್ಕೊಳ್ಳೋಣ ಯಾವ ರೀತಿ ಅವರ ಭೇಟಿಯಾಯಿತು, ಆ ನಂತರ ಅವರು ಇಲ್ಲಿ ಬಂದು ಯಾ ಎಷ್ಟು ವರ್ಷದಿಂದ ನೆಲೆಸ್ತಾ ಇದ್ದಾರೆ ಅಂತೇಳಿ ಅವರಿಂದಲೇ ಕೇಳಿ ತಿಳ್ಕೊಳ್ಳೋಣ ಬನ್ನಿ. ಭಾರತಿ ಈ ರೇತು ವರ್ಷ ಉಂಟು ಈಡೆ ಗೊತ್ತದು?
ಭಾರತಿ ಇಡೀ ಬರ್ತದೆ ಒಂಜಿ ಡೈರೆಕ್ಟ್ ಇಂತದ್ದು ಒಂಜಿ ಪದ್ದಿನ ಇರು ವರ್ಷ ಅದು.
ಇರು ವರ್ಷ
ಇರು ವರ್ಷ ಅದು.
ಒಂದು ಆರ್ನ ಪರಿಚಯ ಅಂಚಾಯ್ ನೀರಿ
ಎಂಕ್ಲೊಂಜಿ ದೇವರಾಯಟು ಒಂಜಿ ಜೊತೆ ಕೂಡು ಅಂತ ಇತ್ತು. ಅಪ್ಪಗ ಏನು ಒಂಜಿ ಪೊಣ್ಣು ಪೊಂಜಿ ಆತ ಬಲ್ಲೆ ಇಲ್ಲಡೆ ಎಂದು ಲೆಪ್ಪೆರ ಶುರು ಮಾಡ್ತೀರಿ. ಅಂಚ ಅಭ್ಯಾಸ ಅಂದು ಅಭ್ಯಾಸ ಆದ ಮೂಳೆ ಹೆಚ್ಚಾತು ಇಪ್ಪದೆ. ಅಪ್ಪ ಎಂಕು ಎಣ್ಣ ಕೂಟು ಕುಟುಂಬ ಪುಟ್ಟದಲ್ಲಾಡು ಪೋಯಿನಲ್ಲಾಡು ಪೂರ ಬಿಡ್ತೀರಿ ಬೊಚ್ಚಿ ಎಲ್ಲ ದೇಶನ ಒಳಾಡ ದಾಯ್ತಾನ ಗೊತ್ತಿದ್ದಿ. ಅಪ್ಪಗ ಬಿಡ್ತಾಯಿ ನಾನೇ ಅಲ್ಪ ದೇವರೆಲ್ಲ ಮುಗುಳೆಲ್ಲ ಉಂತೊಲಿ ತೊಂದರೆದಿ ಏರ್ಲ ಒಂಜಿ ಅವಸುವ ಪನ್ಪುನಗಳಿದ್ದಿ ಆ ಪಂಡೇರ ಪಂಡೇರ ಬಣ್ಣದ ಉಂತುಂಡೆ.
ಈರ್ನ ಇಲ್ಲೋಳು ಅಪ್ಪ ಇಲ್ಲಿ
ಕಾಣೀರು ಕಾಣೀರುಟು ಕೂರೆಲ್ಲದು ಅಡೆಪುದಾರು ಆ ಬಯಲು
ಕಾಣಿಯೂರು ಕಾಣಿಯೂರು ಕೂರೆಲು ಹಾಂ ಮದ್ಮೆ ಆತು ಕೊರ್ತನ ಕೊಲ್ಲಮೊಗ್ರ ಕೊಲ್ಲಮೊಗ್ರ
ಕೊಳಮೊಗ್ರ ಅರ್ನ ಪುದರ್ ಚೆನ್ನಪ್ಪೆಂದ ಅಂಚ ಅರಿಯಾಡ್ ಕಂಚಿ ಬೋಡು.
ಕೊಲ್ಲಮೊಗ್ರ
ಹ್ಞೂ ಆ ಕರ ಬೋಡು ಎದುರು ಅಂಚ ಅವು ಎಂಕ್ಲೆ ಬಿಡ್ಗಡೆ ಆಯ್ತು.
ಹ್ಞೂ ಐದು ತುಕನಿಗೆ ಇದು ಕೇರಳ ಗೋಯಿನ ಪಡ್ಯ ತಡ್ಕ
ಆಡೆ ಪೋತ ಅಲ್ಲೆಲ್ಲ ಐದು ತುಕ ಮೂರು ಬತ್ತು ಸೇರ್ಸ್ರೇನು ಅಲ್ಪ ಪೋತು ಇತ್ತದು.
ಬೇರ್ನ ಪರಿಚಯ ಉಂಟು ಬೊಕ್ಕ ಬೇರ್ನೊಟ್ಟಿಗೆ ಬರ್ತಾರೆ
ಅಂದು. ಅಪ್ಪಗ ಆರ ಐದು ಬುಕ್ಕ ಒಂತ ಸಮಯ ನಿಂತು ತನಗ ಆರ ಅಕ್ಕ ತೀರ್ ಹೋಗಿರತ್ತ ಅಂದು.
ಬೇರ್ನ ಅಪ್ಪೆ
ಐದು ಕೈನ ಅಡಕ್ಕದ ಹೋಗ್ನ ಸರಿಯಾ ಅಲ್ಪ ದೇವರ ನಡಿಟ್ಲ ಪಂಡೇರು ಈ ಉಂತೋನು ನೀ ಕೋಳ ಅಂಚಿ ಇಂಚಿ ಪೊಕ್ಕಡೆ ತಿರುಗುನದಾಯಿ ಆ ಪಂಡೇರು ಉಂತೋನು ಅಲ್ಪ ಅಂದು ಅಂಚ ತಂಬಾಯಿ ನಮ್ಮ.
ನೀರೇ ಪ್ರಾಯ ಆಯ್ತು
ಎಂಕೊಂಜಿ ಪೋ ಎಲ್ಪತ್ತೈನವು
ನಲ್ವತ್ತೈದು.
ನನ್ನ ಒಂದು ಏನ ಚ ಒಂದು ಈ ಪುದರ್ ನಂಬ್ರ ಮಂತ ಅವಳ ಬೇತೆಪ್ಪುಡು.
ಹ್ಞೂ ಈರ್ನ ಜೋಕುಲು ಊರ
ಜೋಕುಲು ಒರಿಯೇ ಮಗೆ ಆಯೆ ಉಡುಪಿಡು.
ಹ್ಞೂ ಇಂಚ ಪುದರ್ ಇಂಚ ಹೌದು
ಆಯನ ಪುದರ್ ಗಣೇಶ್.
ಗಣೇಶ್ ಅಂದ್ರೆ ದಾಯ್ದ ಮಲ್ಪುನಾರ್.
ಆಯೆ ಇಂಚನೆ ಅಕಲೆನ ಜೀವನಗು ಒಂಜಿ ಗಾಡಿ ಬೆನ್ಪಿ.
ಹ್ಞೂ ಹ್ಞೂ ಅವಳು ಉಡುಪಿಟ್ಟು ಮದ್ಮೆ ಆತಂದು ಎರಡು ಜೋಕುಲು ಒಳ್ಳೆಯದು.
ಹಾಂ, ಉಡುಪಿಡು ಮದ್ಮೆ ಆತು ರಡ್ಡ್ ಜೋಕುಲು ಉಂಡು. ಹ್ಞೂ
ಇದೆ ಇಂಚಿ ಬರ್ಪೇರ ಇಡೀ ಬರ್ಪೇರ?
ಇಡೀ ಎಪಾಂಡ ಒಂಜಿ ಆಯಗ್ ಮದ್ಮೆ ಆತನ ಮುಲ್ಪಡ್ತು ಮರಕ್ಕಂಜಾಡ್ತು ಅಂಚ ಪೋನ ಬಣ್ಣ ಕೊರ ಪಾತೆರ್ದು ಪೋಪುನ ಬೊಕೊಂದು ಮಂದ ಕೊರಿಯರ್ದ ಆಳಂಚ ಇದ್ದಿ ಕೊರಿಯರ್ದಕ್ಕ ತಾಕದಿದ್ದಿ.
ಹ್ಞೂ ಉಡುಪಿ ಮರ್ಕೊಂಜರ್ದು. ಹ್ಞೂ ಹ್ಞೂ ತಗದೈತಿ.
ಹ್ಞೂ ಹ್ಞೂ ಪಾತೆರ್ದು ಪೋಪುನ.
ಹಾಂ ಹ್ಞೂ ಹ್ಞೂ ಪಾತೆರ್ದು ಹೋಪೇರು ಇಡೇ ಬರ್ಪೇರು.
ಹಾಂ, ಎಪಾಂಡ ಒಂಜಿ ಸರ್ತಿ
ಇತ್ತೆ ಬತ್ತ ತೇತ ಟೈಮ್ ಮಾಡಿ ಪೋತು.
ಇತ್ತೆ ಬತ್ತದ ಸುಮಾರು ಸಮಯ ಇಂಚಿ ಪೋಪುಂಡ ಮಾತ್ರ ಬರ್ಪುನ, ಇಡೆ ಒಂಜೇ ಬರ್ಪುಜೀರ್.
ಹ್ಞೂ ಹ್ಞೂ ಹ್ಞೂ
ಬೊಕ ಎನನ ಅಲ್ಪ ಉಂತೊಡು ಇಂಗುಲು ಮೂಳೆ ಬತ್ತು ಉಂತುಲೆ ಅಣ್ಣಗ ಉಂದೇನು ಬುಡ್ದು ಪೋರಪುನ ಎಂಕ್ ಅವು ಎಂಚಂಡ್ಲ ಪೇಂಟೆಡ್ ಎಂಕ್ ರಗಲೆನ ಆತು ಪತ್ತುಜಿ ಎಂಕ್ ಐಕ್ ಮೂಳೆ ಉಂತೊಂದ ಅಂಚ.
ನಮ್ಮ ಜೊತೆ ಈಗ ಸ್ಥಳೀಯರಾದ ಗಂಗಾಧರ ಕಾಳಮನೆಯವರಿದ್ದಾರೆ. ಬನ್ನಿ, ಅವರು ಈ ಮನೆಯವರ ಬಗ್ಗೆ ಏನು ಹೇಳ್ತಾರೆ ಅಂತೇಳಿ ಕೇಳಿ ತಿಳ್ಕೊಳ್ಳೋಣ ಬನ್ನಿ.
ಜಾಲ್ಸೂರು ಗ್ರಾಮದ ಕದಿಕಡ್ಕ ಎಂಬಲ್ಲಿ ಸುಮಾರು ನಲವತ್ತು ವರ್ಷಗಳಿಂದ ಇಲ್ಲಿ ಮನೆ ಕಟ್ಟಿಕೊಂಡು, ಸರ್ಕಾರಿ ಜಮೀನಿನಲ್ಲಿ ಮನೆ ಕಟ್ಟಿಕೊಂಡು ಸುಮಾರು ನಲವತ್ತು ವರ್ಷಗಳಿಂದ ಅವರ ತನ್ ತಾಯಿಯೊಟ್ಟಿಗೆ ಮತ್ತು ಅವರ ಒಡತಿ ಇಬ್ಬರು ಸಹಕ ಸಹಾಯಕಿಯೊಂದಿಗೆ ಅವರು ಇಲ್ಲಿ ವಾಸ್ತವ್ಯ ಇದ್ದರು. ಆದರೆ ಅವರ ಬಡತನದಿಂದ ಅವರಿಗೆ ಮನೆಯನ್ನು ಕಟ್ಟಲಿಕ್ಕಾಗಲಿಲ್ಲ. ಸರ್ಕಾರಿ ಜಮೀನು ಆಗಿರುವುದರಿಂದ ಅವರಿಗೆ ಯಾವುದೇ ಸೌಲಭ್ಯಗಳು ಸಿಗ್ತಿರಲಿಲ್ಲ. ಮತ್ತು ಅದು ಅವರಿಗೆ ಸರ್ಕಾರಿ ಜಮೀನಿಗೆ ಅಕ್ರಮ ಸಕ ನೈಂಟಿ ಫೋರ್ ಸಿಗೆ ಕೊಟ್ಟಿದೆ ಅಂತ ಅವ್ರು ಹೇಳ್ತಾರೆ. ಇದಕ್ಕೆ ಮನೆ ತೆರಿಗೆ ರಸೀದಿಯಾಗಿದೆ, ಆಧಾರ್ ಕಾರ್ಡ್ ಉಂಟು, ರೇಷನ್ ಕಾರ್ಡ್ ಎಲ್ಲ ಉಂಟು. ಆದರೂ ಸರ್ಕಾರದಿಂದ ಯಾವುದೇ ಸೌಲಭ್ಯಗಳು ಸಿಗಲಿಲ್ಲ. ಏನಾದರೂ ಅವರಿಗೆ ಸೇವಾ ಭಾರತಿ ಮುಖಾಂತರ ಅಥವಾ ಸಾರ್ವಜನಿಕರಿಂದ ಯಾವುದೋ ಸಂಗ್ರಹ ಮಾಡಿಕೊಂಡು ಈ ಮನೆಯನ್ನು ಕಟ್ಟು ಕಟ್ಟು ಯಾರಾದರೂ ಕೊಟ್ಟು ಮನೆಯನ್ನು ಕಟ್ಟಿಕೊಡ್ತಿದ್ದರೆ ಅದನ್ನು ಸ್ವೀ ಸಂತೋಷವಾಗಿ ಸ್ವೀಕಾರ ಮಾಡ್ತಾರೆ ಅಂತ ಅವರು ಹೇಳ್ತಿದ್ದಾರೆ. ಮತ್ತು ಅವರ ಮನೆಯ ಪರಿಸ್ಥಿತಿಯನ್ನು ನೋಡಿದರೆ ಯಾರೋ ಕಣ್ಣು ಕಣ್ಣು ಕಣ್ಣೀರು ಬರ್ಬೋದು ಅವರ ಸ್ಥಿತಿಯನ್ನು ನೋಡುವಾಗ. ಅವರಿಗೆ ವಯಸ್ಸಾಗಿದೆ, ಸುಮಾರು ಅರವತ್ತೈದು, ಒಬ್ಬರಿಗೆ ಒಂದು ಅರವತ್ತೈದು ವರ್ಷ ಆಗಿದೆ, ಇನ್ನೊಬ್ಬರಿಗೆ ಸುಮಾರು ಇಪ್ಪ ಎಪ್ಪತ್ತೈದು ವರ್ಷ ಆಗಿದೆ. ಆದರೆ ಅವರಿಗೆ ಆಚೆ ಈಚೆ ನಡಲಿಕ್ಕೆ ಆಗೋದು ಅಸಾಧ್ಯವಾಗಿದೆ. ಆದರೆ ರೇಷನಿಗೆ ಏನೋ ಮಾಡಿಕೊಂಡು ಹೊರಲಾಡಿಕೊಂಡು ನಡ್ಕೊಂಡು ಹೋಗುದು, ಅದನ್ನು ನೀವು ಈ ಸುದ್ದಿ ಮಾಧ್ಯಮದವರ ಇದರಲ್ಲಿ ಕಾಣ್ಬೋದು ನಿಮಗೆ ಅದರ ಚಿತ್ರಣವನ್ನು. ಅದೇ ರೀತಿ ಅವರ ಮನೆ ಕಟ್ಟಬೇಕು ಅಂತ ಹೇಳಿದ್ರೆ ನಮ್ಮ ನಾವು ಸಹಾಯಕ ಕಮಿಷನ್ ಪುತ್ತೂರಿಗೆ ಮತ್ತು ತಹಶೀಲ್ದಾರಿಗೆ ಈ ಬಗ್ಗೆ ಮನವಿ ಮಾಡಿದರು, ಈ ಪಂಚಾಯತ್ವರ ಮನೆಗೆ ಈ ಥರ ಇದೇ ಈ ಬಗ್ಗೆ ತ ಸಹಾಯಕ ಕಮಿಷನರ್ ಪುತ್ತೂರು ಅವರು ಬಂದು ಮನೆಗೆ ಭೇಟಿ ಕೊಟ್ಟು ಅದು ಅವರ ಈ ಪರಿಸ್ಥಿತಿಯನ್ನು ಅವಲೋಕನ ಮಾಡಿ ಅವರ ಸ್ಥಿತಿಗತಿಗಳನ್ನು ನೋಡಿಕೊಂಡು ಅವರಲ್ಲಿ ಹೇಳಿದರು. ಪು ಹೇಗೆ ಯಾಕೆಂದರೆ ನೀವು ನಿಮಗೆ ನಾನು ಸರ್ಕಾರಿ ಆಸ್ಪತ್ರೆ ಅಥವಾ ಸ ನನ್ನ ಕಥೆಯಲ್ಲಿ ನಾನು ಕರ್ಕೊಂಡು ಆಸ್ಪತ್ರೆಗೆ ನಿಮ್ಮನ್ನು ಮದ್ದು ಮಾಡಿಸ್ತೇನೆ. ಅದು ಅವರಿಗೆ ಅದಕ್ಕೆ ಸ್ಪಂದಿಸಲು ನನಗೆ ಬೇಡ, ನಾನು ದೇವರಿದ್ದಾರೆ, ನನಗೆ ಎಲ್ಲವನ್ನು ದೇವರು ಕೊಡ್ತಾರೆ, ನಾನು ಮದ್ದನ್ನು ಇಷ್ಟವರೆಗೆ ತಗೊಳ್ಳಿಲ್ಲ. ಆದರೂ ಸಹ ಅವರು ಮತ್ತೆ ಸಹ ವಿನಯದಿಂದ ಹೇಳಿದರು, ಏಕೆಂದರೆ ನಾನು ನಾನು ನಮ್ಮ ಜನಗಳನ್ನು ಡಾಕ್ಟರ್ ಕಳಿಸಿ ನಿಮ್ಮ ಮನೆಗೆ ಕಟ್ ಕರ್ಕೊಂಡು ಬಂದು ಮದ್ದುಗಳನ್ನು ಔಷಧಿಗಳನ್ನು ಮಾಡ್ತೇನೆ, ನೀವು ಮತ್ತು ನಿಮಗೆ ಯಾವುದು ಬೇಕು ನಿಮಗೆ ಅಂತ ಕೇಳಿದರು ಅವರೊಟ್ಟಿಗೆ. ಆಗ ಅವರು ಹೇಳಿದ್ದು, ನನಗೆ ಅಕ್ಕಿ ಸ್ವಲ್ಪ ಅಕ್ಕಿಯನ್ನು ಕೊಡಿ, ನನಗೆ ಜೀವನೋಪಾಯಕ್ಕೆ ಈಗ ಅಕ್ಕಿ ಒಂದು ಐದು ಕೆ ಜಿ ಮಾತ್ರ ಸಿಗುದು, ನಾವು ಇಬ್ಬರಿದ್ದಾರೆ, ಮತ್ತು ವಾಸ್ತವಿಕ ಮನೆ ಇಲ್ಲ, ಇದರ ಅಡಿಸ್ಥಳವನ್ನು ನನಗೆ ಮಾಡಿಕೊಡಿ, ನಾನು ಇದರಲ್ಲಿ ಮನೆ ತೆರಿಗೆ ರಸೀದು ಉಂಟು, ಸುಮಾರು ವರ್ಷಗಳ ವಾಸ್ತವ್ಯ ಇದ್ದೇನೆ ಅಂತ ಹೇಳಿದರು. ಮತ್ತು ನನಗೀಗ ನನಗೆ ಕಟ್ಟಿಗೆ ತರಲಿಕ್ಕೆ ಆಗೋದಿಲ್ಲ, ಹಾಗೆ ಗ್ಯಾಸನ್ನು ಸರ ಬ ಸರ್ಕಾರದ ಮುಖಾಂತರ ಗ್ಯಾಸಿನ ಸೌಲಭ್ಯನ ಒದಗಿಸಿಕೊಡಿ ಅಂತ ಹೇಳ್ತಾ ಇದ್ದಾರೆ. ಮತ್ತು ಈಗ ಅದು ಹಳೆ ಮುರುಕಲು ಮನೆ, ಅದಕ್ಕೆ ಸೋಗೆಯಿಂದ ಮಾಡಿದ್ದು, ಅವರೇ ಸ್ವತಃ ಕಟ್ಟಿದ್ದು ಅಂತ ಹೇಳ್ತಾ ಇದ್ದಾರೆ. ಆದರೆ ಹಿಂದೆ ಸುಮಾರು ನಲವತ್ತು ವರ್ಷಗಳಿಂದ ಎಲ್ಲರೂ ಸೇರಿ ಕಟ್ಟಿದ್ದರು. ಅದು ಅದರ ನಂತರ ಯಾರೂ ಬರಲಿಲ್ಲ. ಈಗ ಅವರು ಅವರ ಸ್ವಂತ ಕಟ್ಟಿಕೊಂಡು ಬರೀ ಪಂಚಾಯತಿನಲ್ಲಿ ಏನು ಟರ್ಪಲ್ ಕೊಟ್ಟಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಆಗ ಪುನಃ ಸಹಾಯ ಕಮಿಷನರಲ್ಲಿ ನಿಮಗೆ ಸಹಾಯವನ್ನು ಮಾಡ್ತೇನೆ, ಟರ್ಪ್ ಟರ್ಪಲ್ನ ವ್ಯವಸ್ಥೆ ಮಾಡ್ತಾರೆ ಅಂತ ಅವರಿಗೆ ಭರವಸೆಯನ್ನು ಕೊಟ್ಟು ಅವರು ನಗುಮುಖದಿಂದ ಮಾತಾಡಿಕೊಂಡು ಇಲ್ಲಿಂದ ತೆರಳಿದರೆ ನಾವೆಲ್ಲ ಒಟ್ಟಿಗೆ ಇದ್ದೆವು. ಈಗ ಅವರಿಗೆ ಏನಾಗಬೇಕು ಅಂತ ಹೇಳಿದರೆ, ಯಾರಾದರೂ ಈ ಸರ್ಕಾರಿ ಜಮೀನಲ್ಲಿ ಯಾರಾದರೂ ಇವರಿಗೆ ಮನೆಯನ್ನು ಕಟ್ಟಿಕೊಟ್ಟಿದ್ದರೆ ಅವರು ಸಂತೋಷದಿಂದ ಸ್ವಾಗತವನ್ನು ಮಾಡ್ತಾರೆ, ಸಂತೋಷದಿಂದ ಸ್ವೀಕಾರ ಮಾಡ್ತಾರೆ. ಯಾರೋ ಸೇವಾ ಭಾರತಿ ಅಥವಾ ಇನ್ನು ಯಾವುದೇ ಸಂಘ ಸಂಸ್ಥೆಗಳಿದ್ದರೆ, ಅಲ್ಲಿ ರೋಟರಿ ಅಲ್ಲ, ಲಯನ್ಸ್ ಸೇವಾ ಸ ಯಾವ ಸೇವಾ ಕಾರ್ಯಗಳನ್ನು ಮಾಡುವುದಿದ್ದರೆ ಇವರಿಗೊಂದು ಮನೆಯನ್ನು ಕಟ್ಟಿಕೊಡಬೇಕು ಅಂತ ನಮ್ಮೊಂದು ಅಪೇಕ್ಷೆ. ನಾವು ಅದರೊಟ್ಟಿಗೆ ಪೂರ್ಣ ಸಹಕಾರವನ್ನು ಕೊಡ್ತೇವೆ ಕೊಡ್ತೇವೆ ಅಂತ ಈಗ ಸುದ್ದಿಯವರ ಮೂಲಕ ಈ ಮೂಲಕ ವಿನಂತಿ ಮಾಡಿಕೊಳ್ತಿದ್ದೇವೆ.
ವೀಕ್ಷಕರೇ, ನಮ್ಮ ಜೊತೆ ಈಗ ಜಾಲ್ಸೂರು ಗ್ರಾಮ ಪಂಚಾಯತ್ನ ಮಾಜಿ ಅಧ್ಯಕ್ಷರು ಹಾಗೂ ಐದನೇ ವಾರ್ಡಿನ ಸದಸ್ಯರಾಗಿರುವಂತಹ ಕೆ ಎಂ ಬಾಬು ಅವರಿದ್ದಾರೆ. ಬನ್ನಿ, ಬೇಬಿ ಅವರ ಮನೆಯ ಸಂಬಂಧಪಟ್ಟಂತೆ ಗ್ರಾಮ ಪಂಚಾಯತಿಂದ ಏನೆಲ್ಲ ಸೌಲಭ್ಯಗಳು ಅವರಿಗೆ ಸಿಕ್ಕಿದೆ ಅಂತೇಳಿ ಎಂಬುದನ್ನು ತಿಳ್ಕೊಳ್ಳೋಣ ಬನ್ನಿ.
ಐದನೇ ವಾರ್ಡಿಗೆ ಸಂಬಂಧಪಟ್ಟಂತೆ ಬೇಬಿಯವರು ಪಿ ಡಬ್ಲ್ಯೂಗೆ ಸಂಬಂಧಪಟ್ಟ ಲೋಕಲ್ ಫಂಡ್ನ ಜಮೀನಲ್ಲಿದ್ದ ಕಾರಣ ಮನೆ ಅಡಿಸ್ಥಳ ಸಮೇತ ರೆಕಾರ್ಡ್ಸ್ ಆಗಲಿಲ್ಲ. ನಾವು ಪಂಚಾಯತ್ ಕಡೆಯಿಂದ ಮನೆ ಕೊಡಬೇಕಂದ್ರೆ ಅದಕ್ಕೊಂದಿಷ್ಟು ಜಮೀನು ಅವಶ್ಯಕತೆ ಉಂಟು, ಎರಡು ಮುಕ್ಕಾಲು ಸೆನ್ಸ್ ಆದರೂ ಬೇಕು. ಅವರಲ್ಲಿಗೆ ಹೋದಾಗ ಅದು ಅವರ ಮುಖಾಂತರ ಈ ಬಗ್ಗೆ ಕೇಳುವಾಗ ಅಲ್ಲಿ ಮತ್ತು ಅವರಿಗೆ ಯಾವುದೇ ದಾಖಲೆಗಳನ್ನು ಮಾಡಿಕೊಳ್ಳುವಂಥ ಶಕ್ತರು ಅಲ್ಲ ಅವರು. ಅಮ್ಮ ತೀರಿ ಹೋಗಿದ್ದಾರೆ, ಈಗ ಪಾಪ ಇವರು ಚಿಂತಾಜನಕ ಸ್ಥಿತಿಯಲ್ಲಿದ್ದಾರೆ. ಆನಂತರ ವಾಪಸ್ ಮೊನ್ನೆ ಇತ್ತೀಚೆಗೆ ಆ ಸ್ಥಳಕ್ಕೆ ಭೇಟಿ ಕೊಡುವಾಗ ಅವರ ಮನೆಯ ಪರಿಸ್ಥಿತಿ ಚಿಂತಾಜನಕದಲ್ಲಿತ್ತು. ಆದ ಕಾರಣ ವಾಪಸ್ ಇಲ್ಲಿಗೆ ಬಂದು ವಾಪಸ್ ಅವರಿಗೆ ಈಗೊಂದು ಟರ್ಪನ್ನ ವ್ಯವಸ್ಥೆಯನ್ನು ಗ್ರಾಮ ಪಂಚಾಯತ್ ಕಡೆಯಿಂದ ಮಾಡಿದ್ದೇವೆ. ಬೇರೆಯೇ ಸೌಲಭ್ಯ ಕೊಟ್ಟಂಥ ಮಾಹಿತಿ ನನಗೆ ಇಲ್ಲ. ಅಂದರೆ ಅಡಿ ಮನೆ ಅಡಿ ಸ್ಥಳ ರೆಕಾರ್ಡ್ ಆಗುವಂಥ ಸ್ಥಳ ಅಲ್ಲ ಅದು. ಆದ ಕಾರಣ ಆ ರೀತಿಯಲ್ಲಿ ಅವರು ಇದ್ದಾರೆ. ಲೋಕಲ್ ಫಂಡ್ ಆದ ಕಾರಣ ಎ ಸಿ ಅವರಿಗೂ ಅದು ಸರ್ಕಾರದ ನಿಯಮ ನಿಯಮದೊಳಗೆ ಬರುವುದಿಲ್ಲ ಅಂತೂ. ಅಲ್ಲಿ ಆ ಜಮೀನಿಗೆ ಸಂಬಂಧಪಟ್ಟದ್ದು ಈಗ ಮೊನ್ನೆ ಕಲ್ಲಮರ ಇಲ್ಲಿಗೆ ಎ ಸಿ ಅವರು ಬಂದಿದ್ದಾರೆ. ನಾನು ಪತ್ರಿಕೆಯಲ್ಲಿ ಮತ್ತು ವಾಟ್ಸಪ್ಪಲ್ಲಿ ನೋಡಿದ್ದೇನೆ, ನನ್ನ ಗಮನಕ್ಕೆ ಬರಲಿ, ಆನಂತರ ಗೊತ್ತಾದು. ಹಾಗೆ ಅವರು ಮತ್ತೆ ಅಲ್ಲಿ ಸರ್ಕಾರಿ ಜಮೀನು ಲಭ್ಯವಿದ್ದರೆ ಅಲ್ಲೇ ಎಸ್ ಸಿಗೆ ನಮ್ಮ ಪರಿಶಿಷ್ಟ ಜಾತಿಯ ಕಲ್ಲಮುರದವರಿಗೆ ಕೊಡೋ ಹೊತ್ತಿಗೆ ಇವರಿಗೆ ಸಹ ಕೊಡ್ಬೋದು. ಅಂದರೆ ಅಷ್ಟು ಚಿಂತಾಜನಕ ಸ್ಥಿತಿಯಲ್ಲಿ ಅವರು ಬೇಬಿಯವರು ಈಗ ಸಹ ಇದ್ದಾರೆ. ಅವರ ಜೀವನ ಅಧೋಗತಿಯಲ್ಲಿ ಉಂಟು.
ಅಲ್ಲಿ ನಲವತ್ತಾರು ಸೆನ್ಸ್ ಏನೋ ಸರ್ಕಾರಿ ಜಾಗ ಇದೆ.
ನಲವತ್ತಾರು ಸೆನ್ಸ್ ಸರ್ಕಾರಿ ಜಮೀನು ಉಂಟು ಅಂತೇಳಿ ಈಗ ಇದಾಗಿದೆ. ಮೊನ್ನೆ ಎ ಸಿ ಅವರು ಸಮೇತ ಬಂದಿದ್ದಾರೆ. ಮತ್ತು ನಮ್ಮ ದಲಿತರು ಪಾಪ ಹಲವಾರು ವರ್ಷಗಳ ಹಿಂದಿಂದಲೇ ಅಲ್ಲಿ ಕೂತುಕೊಂಡಿದ್ದಾರೆ. ಈ ಬಗ್ಗೆ ಸಹ ಸಂಬಂಧಪಟ್ಟವರಿಗೆ ಮನವಿಯೆಲ್ಲ ಮಾಡಿದ್ದಾರೆ ನಮ್ಮ ಕಾಲೋನಿಯವರು. ಅದಕ್ಕೋಸ್ಕರ ಈಗ ಮ ಅದೇ ಇವರಿಗೆ ಸಹ ಒಂದು ಕೊಡಬೇಕು ಅಂತೇಳಿ ನನ್ನದೊಂದು ವಿನಂತಿ.
ಅವರಿಗೆ ಕೊಡೋ ಟೈಮಲ್ಲಿ ಇವರಿಗೆ ಕೂಡ
ಏಕೆಂದರೆ ಅವರ ಪರಿಸ್ಥಿತಿ ಆ ರೀತಿ ಉಂಟು, ಬೇರೆ ಎಲ್ಲಿಗೂ ಹೋಗುವಂಥ ಪರಿಸ್ಥಿತಿಯಲ್ಲಿ ಅವರು ಸಹ ಇಲ್ಲ.
ಯಾರಾದರೂ ಮನೆ ಕೊಡುವವರಿದ್ದರೆ ಮುಂದೆ ಹೋಗಿ.
ಹೌದೌದು, ಅದಕ್ಕೆ ಮತ್ತು ವಾಪಸ್ ಈಗ ಇಲ್ಲಿ ನಮ್ಮ ಲಕ್ಷ್ಮಿಯವರಿಗೆ ಕೊಟ್ಟಾಗ ಏನಾದರೂ ಅದಕ್ಕೆ ಸಂಘ ಸಂಸ್ಥೆಯ ನಮ್ಮ ಸೇವಾಂಜಲಿ ಸಮಿತಿ ವತಿಯೆಲ್ಲ ಮಾತಾಡಿಕೊಂಡು ಅದಕ್ಕೆ ಬೇಕಾದ ವ್ಯವಸ್ಥೆಯನ್ನು ಜೋಡಿಸಲಿಕ್ಕೆ ನಾನು ಸಹ ಸಹಕಾರ ಮಾಡ್ತೇನೆ.
ನೋಡಿದ್ರಲ್ಲ ವೀಕ್ಷಕರೇ, ಇದು ಬೇಬಿ ಮತ್ತು ಭಾರತಿಯವರ ಮನೆಯ ಪರಿಸ್ಥಿತಿ. ಇವರ ಮನೆ ತೀರಾ ಗುಡಿಸಲಾಗಿದೆ, ಅಂದರೆ ಅವರಿಗೆ ವಾಸ್ತವ್ಯಕ್ಕೂ ಭಾರಿ ಕಷ್ಟವಾದಂಥ ಪರಿಸ್ಥಿತಿ ಇದೆ. ಮಾಹಿತಿಯ ಪ್ರಕಾರ ಇಲ್ಲಿ ಒಂದು ನಲವತ್ತ ಮೂರು ಸೆನ್ಸ್ ಸರ್ಕಾರಿ ಜಾಗೆ ಇದೆ ಅಂತ ಹೇಳುವಂಥದ್ದು ಕೂಡ ನಮಗೀಗ ತಿಳಿದು ಬಂದಿದೆ. ಆ ಒಂದು ಜಾಗೆಯಲ್ಲಿ ಇವರಿಗೆ ಯಾರಾದರೂ ಸಂಘ ಸಂಘಟನೆಗಳು, ಸಂಘ ಸಂಸ್ಥೆಗಳು ಇವರಿಗೆ ಮನೆಯನ್ನು ನಿರ್ಮಿಸಿಕೊಡುವುದಿದ್ದರೆ ಅವರು ಅದಕ್ಕೆ ಸಂಪೂರ್ಣವಾಗಿ ಸಹಕಾರ ನೀಡಲಿಕ್ಕೆ ಕೂಡ ಬದ್ಧರಾಗಿದ್ದಾರೆ. ಕ್ಯಾಮರಾಮ್ಯಾನ್ ಅನಿಲ್ ಸಂಪ ಜೊತೆ ವಿನಯ್ ಜಾಲ್ಸೂರು, Suddi News Sullia.
Karnataka agri garden nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆಲ್ ಲಭ್ಯವಿದೆ ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka agri garden nursery, Mogarpane, Halegate, Sullia. Contact nine zero four double eight six five zero one nine. Kaveri garments sullia ದಲ್ಲಿ ಕಳೆದ ಹಲವು ವರ್ಷಗಳಿಂದ ವಸ್ತ್ರ ಪಾರಂಪರೆಯಲ್ಲಿ ಗುಣಮಟ್ಟಕ್ಕೆ ಆದ್ಯತೆ ನೀಡುತ್ತಾ ಕಡಿಮೆ ಲಾಭಾಂಶ, ನಿಗದಿತ ದರದೊಂದಿಗೆ ಎಲ್ಲಾ ಪೀಳಿಗೆಯ ಗ್ರಾಹಕರ ವಿಶ್ವಾಸ ಗೆದ್ದ ನಮ್ಮೂರಿನ ಅತ್ಯಂತ ದೊಡ್ಡ ಏಕೈಕ ಫ್ಯಾಮಿಲಿ ಶೋರೂಮ್ ಕಾವೇರಿ ಗಾರ್ಮೆಂಟ್ಸ್. ಮದುವೆ, ಶುಭ ಸಮಾರಂಭಗಳ ಬಟ್ಟೆಗಳ ಅಪೂರ್ವ ಸಂಗ್ರಹದೊಂದಿಗೆ ಸದಾ ನಿಮ್ಮೊಂದಿಗೆ. ಭೇಟಿ ಕೊಡಿ ಶ್ರೀರಾಮ್ಪೇಟೆ, ಗೋಪಿಕಾ ಬಿಲ್ಡಿಂಗ್, ಮುಖ್ಯ ರಸ್ತೆ, Sullia. Phone number double seven six zero one nine zero five six two. ಭಾನುವಾರವೂ ತೆರೆದಿರುತ್ತದೆ.